Taste Daily. Taste the Daily.
ಬೆಳಗಾವಿಯಲ್ಲಿ ತೀವ್ರಗೊಂಡಂತ ಕಬ್ಬು ಬೆಳೆಗಾರರ ಹೋರಾಟ. ಚಿಕ್ಕೋಡಿಯಲ್ಲಿ ಪ್ರತಿಭಟನೆಗೆ ಕೂತ ಕಬ್ಬು ಬೆಳೆಗಾರರು. ಚಿಕ್ಕೋಡಿಯ ಬಸವೇಶ್ವರ ವೃತ್ತದಲ್ಲಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು. ರಾಜ್ಯ ಹೆದ್ದಾರಿಗಳನ್ನ ತಡೆದಿರುವಂತ ರೈತರ ಪ್ರತಿಭಟನೆ. ಬೆಳಗಾವಿ, ವಿಜಯಪುರ ಹಾಗೂ ನಿಪ್ಪೋಣಿ ನಿಪ್ಪಾಣಿ, ಮುಧೋಳ್ ಸೇರಿದಂತೆ ಈ ಹೆದ್ದಾರಿಯನ್ನ ಬಂದ್ ಮಾಡೋದ್ರ ಮೂಲಕ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಕಬ್ಬು ಬೆಳೆಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಂತದ್ದು. ಗುರ್ಲಾಪುರ ಕ್ರಾಸ್ ಬಳಿಕ ಈಗ ಚಿಕ್ಕೋಡಿಗೂ ಆಗಮಿಸಿದ್ದಾರೆ ರೈತರು. ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ದರವನ್ನ ಫಿಕ್ಸ್ ಮಾಡಬೇಕು ಅಂತ ಘೋಷಣೆಗೆ ರೈತರು ಪಟ್ಟನ್ನ ಹಿಡಿದಿರೋದು. ಎರಡು ರಾಜ್ಯ ಹೆದ್ದಾರಿಯನ್ನು ಕೂಡ ತಡೆದಿರೋದ್ರಿಂದ ವಾಹನ ಸವಾರರು ಪರದಾಡಿದ್ದಾರೆ. ವಾಹನಗಳನ್ನ ಬೇರೆ ರೂಟ್ಗೆ ಡೈವರ್ಟ್ ಮಾಡಿದ್ದಾರೆ ಪೊಲೀಸರು. ಅಲ್ಲಿವರೆಗೂ ಬಂದಂತವರು ಈಗ ವಾಪಸ್ ಆಗೋಂಗಿಲ್ಲ, ಅಲ್ಲೇ ನಿಲ್ಲೋಂಗಿಲ್ಲ, ಹೀಗಾಗಿ ಪರದಾಟ. ಮತ್ತೊಂದು ಕಡೆ ರೈತರ ಅಹವಾಲುಗಳನ್ನ ಸರ್ಕಾರ ಕೂಡ ಆಲಿಸಬೇಕಿದೆ, ಸ್ಪಂದಿಸಬೇಕಿದೆ. ರೈತರು ಪ್ರತಿಭಟನೆಗಿಳಿದಿದ್ದಾರೆ.
ಶೆಟ್ಟಿ ಅವ್ರ ನೇತೃತ್ವದಾಗ ಹನ್ನೊಂದನೇ ತಾರೀಕು ಮಠ ಡೇಟ್ ಕೊಟ್ಟವರು. ಆದ್ರೂ ನಿನ್ನೊಂದೇನೋ ಫ್ಯಾಕ್ಟ್ರಿ ಬಂದ್ ಮಾಡಿ ಪುಣ್ಯಾತ್ಮರೇ, ನಾವ್ ಏನ್ ಕೇಳತ್ತಪ್ಪ ಅಂದ್ರ ನಿಮ್ ಕಡೆ ಒಂದ್ ಕೆಜಿಗೆ ಮೂರ್ ರೂಪಾಯಿ ಕೊಡ್ತಿರಲ್ಲ, ಮೂರ್ ರೂಪಾಯಿ ಐವತ್ತು ಪೈಸೆ ಮಾಡ್ರಿ ಅಂತ ಕೇಳತ್ತೀವಿ. ದಯವಿಟ್ಟು ಫ್ಯಾಕ್ಟ್ರಿ ಮಾಲಕರಲ್ಲಿ ಏನ್ ಹೇಳ್ತಾರಂದ್ರ, ನೀವು ನಮ್ದು ಏನಾರು ದೊಡ್ಡ ಸಾಹುಕಾರ ಇದೀವಿ, ದೊಡ್ಡ ನಮ್ಮಲ್ಲಿ ದುಡ್ಡು ಐತಿ, ಆಸ್ತಿ ಐತಿ ಅಂತ ಸಹಿತ ಅಂದ್ರೆ ತಪ್ಪು ಕಲ್ಪನೆ ಆಕತಿ. ಯಾಕ ತಿಳ್ಕೊಳ್ರಿ, ರೈತ ಬೆಳೆದು ಕೊಟ್ಟಾಗನೆ ನೀವು ಕಬ್ಬು ಫ್ಯಾಕ್ಟ್ರಿ ಚಾಲೂ ಮಾಡ್ಯಾರಿ, ಆ ಫ್ಯಾಕ್ಟ್ರಿ ಲಾಭದಾಗ ಇಟ್ಟೆಲ್ಲ ಚೆಲ್ಲಾಟ ಮಾಡತ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅದೇ ರೈತ ನಮಗ್ ಕಬ್ಬು ಕಳ್ಸರ್ಕ, ಅದೇ ಅದೇ ಕಬ್ಬು ಕಳ್ಸರ್ಕ ನಿಮ್ ಫ್ಯಾಕ್ಟ್ರಿಗಳು ಚಂದ ಆಗ್ತಾವು. ರೈತರು ಕೂಡ ಚೆಲ್ಲಾಟ ಮಾಡಕ್ ಹೋಗ್ಬೇಡ್ರಿ, ಹುಷಾರಾಗಿರ್ಬೇಕು. ನಾಳೆಗೆ ಚಿಕ್ಕೋಡಿ ಚಿಕ್ಕೋಡಿ ತಾಲೂಕು ಬಂಧುಗಳಲ್ಲಿ ಒಂದು ಮನವಿ ಮಾಡ್ಕೊತೀನಿ, ರೈತ ಬಂಧುಗಳಲ್ಲಿ ನಿಮ್ಮ ಕಾಲಿಗೆ ಬೀಳ್ತೀನೋ ಮೀಡಿಯಾ ಮುಖಾಂತರ. ಮೀಡಿಯಾ ಬಂಧುಗಳಂತೂ ಫುಲ್ ನಮ್ಗೆ ಹೆಲ್ಪ್ ಮಾಡತ್ತಾರೋ. ಏನಂತ ಮಾಡ್ತೀನಪ್ಪ ಅಂದ್ರ, ಎಲ್ಲಾ ರೈತ ಬಂಧುಗಳು ದುಡಿಯುವಂತ ಕೈಗಳು, ಈ ದೇಶಕ್ಕೆ ಅನ್ನ ಕೊಡುವಂತವ್ರು, ಅನ್ನ ಉಣ್ಣುವಂತವ್ರು ಎಲ್ಲಾರು ನಾಳೆಗೆ ಚಿಕ್ಕೋಡಿ ಸರ್ಕಲ್ ಬರ್ತೀನಿ ಅಂತೇಳಿ ಮನವಿ ಮಾಡ್ಕೋತಾರ. ನೀವು ಬರ್ತೀವಿ ಅಂದ್ರೆ ಬಂದ್ ಮಾಡ್ತೀವಿ, ಇಲ್ಲಾಂದ್ರೆ ಕಿತ್ಕೊಂಡು ಹೋಗ್ತೀವಿ ಅಷ್ಟೇ.
ನಿಮ್ಮಲ್ಲಿ ಕಾಲ್ ಬೀಳ್ತೀವಿ ರೈತ ಬಂಧುಗಳೇ, ಈ ದೇಶ ರೈತರಿಂದ ನಡೆದೈತಿ, ರೈತರನ್ನ ಬಿಟ್ರೆ ಯಾರು ನಡೆದಿಲ್ಲ. ತಿಳ್ಕೋಬೇಕು. ಹೆಂಗಂದ್ರೆ ಅನ್ನ ಇಲ್ಲದ್ರಕ್ಕ ಅನ್ನ ಇಲ್ಲದ್ರಕ್ಕ ಯಾರು ಬದುಕಕ್ ಸಾಧ್ಯ ಇಲ್ಲ. ಅನ್ನ.